ಒಂದು ತ್ರೀ ಡೇಸ್ ಬ್ಯಾಕು ನಮ್ಮ ಡಾಕ್ಟರ್ ಅವತ್ತಿಲ್ಲ, ನಾವು ಲೈವ್ ಮಾಡಿದ್ವಿ. ಯಾಕಂದರೆ ಅಲ್ಲಿ ಕಟ್ಟಿರೋದು ಬಿಲ್ಡಿಂಗ್ ಹೊಸ ಬಿಲ್ಡಿಂಗ್, ಟೂ ಇಯರ್ಸ್ ಆಗಿದೆ. ಡಾಕ್ಟರ್ ಗೊತ್ತಿರುತ್ತೆ, ಅದು ಟೂ ಇಯರ್ಸ್ ಆಗಿದೆ. ಮುಂಚೆ ಬಂದು ಇವರು ನಮ್ಮ ಮಿನಿಸ್ಟ್ರು ಸುಧಾಕರ್ ಸರ್ ಬಂದು ಓಪನ್ ಮಾಡಿದ್ದಾರೆ, ಎಮ್ ಎಲ್ ಎ ಮೇಡಮ್ ಅವರು ಬಂದಿದ್ದಾರೆ. ಅವ್ರು ಕಷ್ಟಪಟ್ಟು ಕಟ್ಟಿರೋ ಬಿಲ್ಡಿಂಗ್. ಕಾಂಟ್ರಾಕ್ಟ್ ಪರ್ಸನ್ ಏನಂತಾರೆ, ಸರ್ ಹತ್ರ ಬಂದು ಹೋಗಿರ್ತಾರೆ, ಮೋಸ್ಟ್ಲಿ ಡೌಟ್ ನನಗೂ ಬಂದಿರ್ತಾರೆ. ಬಂದು ಏನು ಹೇಳ್ಬಿಟ್ಟು ಹೋಗಿದ್ದಾರೆ, ಅದು ಏನೋ ಅಷ್ಟು ಏನೆಲ್ಲ ದೊಡ್ಡ ಇಶ್ಯೂ ಇಲ್ಲ, ಏನೋ ಒಂದು ಇದಾಗ್ಬಿಟ್ಟಿದೆ, ಅದು ಸೆಟ್ರೇಟ್ ಮಾಡೋಣ. ಅಲ್ಲಿ ಒಳಗಡೆ ಕ್ರಾಕ್ ಬಿಟ್ಟಿದೆ, ಒಳಗಡೆ ಸ್ವಲ್ಪ ಮುರಿದೋಗಿದೆ ಒಳಗಡೆ, ದಯವಿಟ್ಟು ಬಂದು ಚೆಕ್ ಮಾಡಿ. ಡಾಕ್ಟ್ರು ಒಳ್ಳೆ ಹೆಸರಲ್ಲಿ ಇದ್ದಾರೆ ಕೆ ಜಿ ಎಫ್ ಅಲ್ಲಿ, ಒಳ್ಳೆ ಡಿಸ್ಟ್ರಿಕ್ಟ್ ಸರ್ಜನು, ಒಳ್ಳೆ ಆರ್ಥೋ ಸ್ಪೆಷಲಿಸ್ಟು. ಇಲ್ಲಿ ಪಾಪ ಅವ್ರದ್ದು ಇರೋ ಪೀರಿಯಡಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ತಪ್ಪಾಗುತ್ತೆ. ನಾನು ಡಾಕ್ಟರ್ ಹತ್ರ ಇವತ್ತು ನಾನು ಮೀಟ್ ಮಾಡಿದ್ವಿ. ಅದು ದಯವಿಟ್ಟು ಡಾಕ್ಟರ್ ಗಮನಕ್ಕೆ ಅಲ್ಲಿ ಅವರು ಟೋಟಲ್ ಜನ ಕರ್ಸಿ, ಡಾಕ್ಟರ್ ಅವ್ರೆ ಕರ್ಸಿ ಅವ್ರ ಹತ್ರ ಮಾತಾಡಬೇಕಾಗತ್ತೆ ಇಲ್ಲಿ. ಯಾಕಂದರೆ ಹೊಸ ಬಿಲ್ಡಿಂಗ್ ಇದು ಸುಮಾರು ಎಂಟು ಕೋಟಿ, ಒಂದು ಎರಡಿಲ್ಲ, ಏಯ್ಟ್ ಕ್ರೋ ಬಿಲ್ಡಿಂಗು. ಸಿಂಪಲ್ ಆಗಿ ಅವ್ರು ಹೇಳ್ತಾರೆ, ನಾಳೆ ಏನಾದರೂ ಮೈನಿಂಗಲ್ಲಿ ಏನಾದರೂ ಒಂದು ಎರಡು ಮೂರು ಏರ್ ಬ್ಲಾಸ್ಟ್ ಆಗಿಬಿಟ್ರೆ ಅದು ಅವ್ರು ಹೇಳ್ತಾರೆ ಏನಾಗಲ್ಲ, ಸೆಟ್ರೇಟ್ ಪ್ಯಾಕೇಜ್ ಮಾಡ್ಬಿಡೋಣ. ಹೆಚ್ಚು ಕಡಿಮೆ ಆಗ್ಬಿಟ್ರೆ ಜವಾಬ್ದಾರಿ ತಗೊಳ್ಳೋದು ಡಾಕ್ಟ್ರು, ನಿಜನ ಡಾಕ್ಟರ್ ಅವರು ಜವಾಬ್ದಾರಿ ತಗೊಳ್ಳೋದು ಡಾಕ್ಟರ್ ಅವರು. ಯಾಕಂದ್ರೆ ಇದು ಬೇಡ, ಯಾಕಂದ್ರೆ ಅವ್ರು ಇರೋ ಟೈಮಲ್ಲಿ ಜನರಲ್ ಹಾಸ್ಪಿಟಲ್ ಒಳ್ಳೆ ರೀತಿಯಲ್ಲಿ ಹೋಗ್ತಾರೆ. ಅದೇ ರೀತಿಯಲ್ಲಿ ಈ ಬಿಲ್ಡಿಂಗ್ಗೆ ಅವ್ರ ಕಾಂಟ್ರಾಕ್ಟ್ ಅವ್ರು ಕಲ್ಸ್ಕೊಳ್ಳಿ, ಅವ್ರಿಗೆ ಇದು ಕಲ್ಸ್ಬೇಕು, ಕರ್ಸ್ಬೇಕು, ಕರ್ಸಿ ಅವ್ರ ಎದುರುಗಡೆ ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಇಂಜಿನಿಯರ್ ಯಾರು ಬರ್ತಾರೆ ಕರ್ಕೊಂಡು ಹೋಗ್ಬಿಟ್ಟು ನೋಡೋಣ. ನನ್ನ ಕಡೆಯಿಂದ ಹ್ಯೂಮನ್ ರೈಟ್ಸ್ ಪರವಾಗಿ ಡಾಕ್ಟರ್ ಹತ್ರ ಹೇಗೆ ನಾನು ರಿಕ್ವೆಸ್ಟ್ ಮಾಡ್ತಾರೆ. ಡಾಕ್ಟರ್ ಏನು ಹೇಳ್ತಾರೆ?
ಇವಾಗ ನಮ್ಮ ಬಾಬು ಅವರು ಬಂದು ಒಂದು ಸಮಾಜ ಸಮಾಜದ ಹಿತದೃಷ್ಟಿಯಿಂದ, ಒಂದು ಆಸ್ಪತ್ರೆ ಹಿತದೃಷ್ಟಿಯಿಂದ, ಸಾರ್ವಜನಿಕ ಹಿತದೃಷ್ಟಿಯಿಂದ ಬಂದು ಒಂದು ಕಳಕಳಿಯಾಗಿ ಕೇಳ್ಕೊಂಡಿದ್ದಾರೆ, ಅವರು ನೋಡಿದ್ದಾರೆ. ಸೊ ಹಂಗಾಗಿ ಅವರು ಮಾಡಿದ್ದಕ್ಕೆ ಅವರು ಏನೋ ನಮಗೆ ಇದನ್ನು ಮಾಡಿ ನಮಗೆ ತಿಳಿಸಿದ್ದಾರೆ. ಸೊ ಅವ್ರಿಗೆ ನಮ್ಮ ಪರವಾಗಿ ಧನ್ಯವಾದ ಹೇಳ್ತೀನಿ. ಸೊ ನಿಮಗೆ ನಾವು thanks ಹೇಳ್ತೀವಿ ಸರ್, ನೀವು ನಮಗೆ ಗಮನಕ್ಕೆ ತಂದಿದ್ದಕ್ಕೆ. ನಮ್ಮ ಸೆಕೆಂಡ್ ಪಾಯಿಂಟು, ನಾ ಈ ಈ ವಿಷಯನ ನಾನು ಕನ್ಸರ್ನ್ಡ್ ಕಾಂಟ್ರಾಕ್ಟರ್ಗೆ ಮತ್ತು ಇಂಜಿನಿಯರ್ಸ್ಗೆ ನಾನು ಫೋನ್ ಮಾಡಿ ನಮ್ಮ ಲೆಟರ್ನೆಲ್ಲ ಬರೆದು ನಾನು ಕಾಂಟ್ಯಾಕ್ಟ್ ಮಾಡಿದಾಗ ಚೀಫ್ ಇಂಜಿನಿಯರೇ ಬಂದಿದ್ದರು. ನಮ್ಮ ಆರೋಗ್ಯ ಇಲಾಖೆ ಚೀಫ್ ಇಂಜಿನಿಯರು ಮತ್ತು ಕಾಂಟ್ರಾಕ್ಟ್ರು ಶುಕ್ರವಾರ ಬಂದಿದ್ದರು. ಬಂದು ನೋಡಿಕೊಂಡು ಎಲ್ಲ ಬಿಲ್ಡಿಂಗ್ ಎಲ್ಲ ಸುತ್ಕೊಂಡೆ, ನಾನು ಅವ್ರ ಜೊತೆ ಇದ್ದೆ. ಇದ್ಬಿಟ್ಟು ಎಲ್ಲ ನೋಡಿದಾಗ, ಇಲ್ಲ ಸರ್ ಬಿಲ್ಡಿಂಗ್ ಏನು ತೊಂದರೆ ಇಲ್ಲ, ಅದು ನಾವು ಫ್ಲಾಗಿಂಗ್ ಕಾಂಟ್ರಾಕ್ಟ್ ಏನು ಹಾಕಿರ್ತೀವಿ, ನಾವು ಮೂರು ಅಡಿ ಫ್ಲಾಗ್ ಫ್ಲೋರ್ ಹಾಕಿರ್ತೀವಲ್ಲ, ಅದು ಮಳೆ ಬಂದು ಮಣ್ಣು ಸಿಂಕಾಗಿ ಸ್ವಲ್ಪ ಸಿಂಕ್ ಆಗಿರುತ್ತೆ, ಕ್ರ್ಯಾಕ್ ಬಿಟ್ಟಿದೆ, ಪಾಯ ಎಲ್ಲ ಚೆನ್ನಾಗಿದೆ ಅಂತ ನಂಗೆ ತೋರಿಸಿದ್ದಾರೆ. ಮತ್ತು ನನಗೆಲ್ಲ ಒಡೆದು ತೋರಿಸಿದ್ರು ಪಾಯಿಗೆ ಏನು ಚೆನ್ನಾಗಿದೆ ಅಂತ. ಸೊ ಹಂಗಾಗಿ ನಮ್ಮ ಇಂಜಿನಿಯರ್ಸು ಅವರು ಚೀಫ್ ಇಂಜಿನಿಯರು ಇದ್ದರು ಅವತ್ತು, ಇಂಜಿನಿಯರಿಂಗ್ ಎಲ್ಲ ಇದ್ದು ಅದೆಲ್ಲ ತೋರಿಸಿದ್ರು, ಚಿಪ್ಪಿಂಗ್ ಎಲ್ಲ ಮಾಡಿ. ನಾನು ಆಮೇಲೆ ಸುತ್ತ ಎಲ್ಲ ತೋರಿಸಿದಾಗ ಆಮೇಲೆ ಹೇಳಿದೆ ನಾನು, ಈ ಥರ ಏರ್ ಬ್ಲಾಸ್ಟ್ ಆದಾಗ ಮತ್ತು ಅರ್ಥ್ಕ್ವೇಕ್ ಆದಾಗ ಏನು ಮಾಡೋದು, ಈ ಥರ ಸಮಸ್ಯೆ ಆದಾಗ ನಾವು ಸಹ ಡಾಕ್ಟರ್ಸ್ ಇರ್ತೀವಿ ಮತ್ತು ನರ್ಸಸ್ ಇರ್ತೀವಿ, ಸಾರ್ವಜನಿಕರು ಇರ್ತಾರೆ, ಇನ್ಪೇಷಂಟ್ಸ್ ಇರ್ತಾರೆ, ನಮ್ಗೆ ಭಯ ಆಗುತ್ತೆ ಅಂತ ಹೇಳಿದಾಗ ನೀವು ನಿರ್ಭೀತಿಯಿಂದ ಕೆಲಸ ಮಾಡಿ ಸರ್, ಇದು ಅರ್ಥ್ಕ್ವೇಕ್ ರೆಸಿಸ್ಟೆನ್ಸ್ ಇದೆ, ಸೊ ಏರ್ ಬ್ಲಾಸ್ಟ್ ಆದರೆ ಏನಾಗಲ್ಲ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಆದರೂ ಸಹ ನಾನು ಅವ್ರಿಗೆ ಇನ್ನೊಂದು ಸತಿ ಬಂದು ನಾನು ಬಂದು ನೆಕ್ಸ್ಟ್ ಸೋಮವಾರ ಬರ್ತೀನಿ, ಅದೇನು ರಿಪೇರಿ ಕೆಲಸ ಏನಿದೆ ನಾನು ಖಂಡಿತವಾಗಿ ಮಾಡ್ಕೊಡ್ತೀನಿ ಸರ್, ನಿಮ್ಮ ಬಿಲ್ಡಿಂಗ್ನ ಸೇಫ್ ಮಾಡ್ಕೊಡ್ತೀನಿ ಅಂತ ಕಾಂಟ್ರಾಕ್ಟರ್ ಮತ್ತು ಇಂಜಿನಿಯರ್ ಭರವಸೆ ಕೊಟ್ಟಿದ್ದಾರೆ. ಹಂಗಾಗಿ ಅಂದರೆ ನಾಳೆ ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ ಮತ್ತು ಮಂಡೇ ಬರ್ತಾ ಇದ್ದಾರೆ ಒಂದು ಹನ್ನೊಂದರ ಎರಡು ಗಂಟೆಗೆ ಬಂದ್ಬಿಟ್ಟು ಅದು ಏನಿದೆ ಅದನ್ನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ಸಾರ್ವಜನಿಕರು ನೀವೇನು ಎದುರ್ಕೊಂಡಂತ ಬೇಕು ಎದುರ್ಕೊಂಡ ನೆಸೆಸಿಟಿ ಇಲ್ಲ, ಅದೇನೇ ರಿಪೇರಿ ಕೆಲಸ ಎಲ್ಲ ಮಾಡ್ಕೊಡ್ತೀನಿ. ನೀವು ನಿರ್ಭೀತಿಯಿಂದ ಆಸ್ಪತ್ರೆಗೆ ಬಂದು ನಿಮ್ಮ ಏನೊಂದು ಕಾಯಿಲೆಗಳಿಗೆ ನೀವು ತೋರಿಸ್ಕೋಬೋದು ಅಂತ ನಾನು. ನಮಸ್ಕಾರ ಸ್ನೇಹಿತರೆ, ನಾನು doctor Suresh Kumar H M, District Surgeon, General Hospital K G F. ಇವತ್ತು ನಾನು ಸುಮಾರು ದಿವಸ ಆದಮೇಲೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಇವತ್ತು ನಾನು ಬಂದಿರೋ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಇವಾಗ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ರಕ್ತನಿಧಿ ಕೇಂದ್ರದಲ್ಲಿ ಸಾಕಷ್ಟು ಬ್ಲಡ್ ಶಾರ್ಟೇಜ್ ಆಗ್ತಾ ಇದೆ. ಶಾರ್ಟೇಜ್ ಆಗಿರೋ ಕಾರಣ ನಾವು ಅದನ್ನು ತಿರ್ಗಾ ರೀ ಅದನ್ನು ಬರ್ಬೇಕಂತ ಹೇಳಿದ್ರೆ ಅದು ನಮ್ಮ ಬ್ಲಡ್ನ ನಿಮ್ಗೆ ಗೊತ್ತಿರೋಂಗೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಟೆಕ್ನಾಲಜಿ ಇನ್ನೂ ಬಂದಿಲ್ಲ. ಸೊ ಹಂಗಾಗಿ ನೀವು ದಾನ ಮಾಡಿದ್ರೆ ಮಾತ್ರ ನಮಗೆ ಇಲ್ಲಿ ಬ್ಲಡ್ನ ಶೇಖರಣೆ ಮಾಡಿ ನಾವು ಜ ಜೀವನ ಉಳ್ಸೋಕ್ಕೆ ಸಾಧ್ಯ ಆಗೋದು. ಸೊ ಹಂಗಾಗಿ ನಾನು ಎಲ್ಲರನ್ನಲ್ಲೂ ಯುವಕರಲ್ಲಾಗಲಿ ಯಂಗ್ಸ್ಟರ್ಸಲ್ಲಾಗಲಿ ಪ್ರತಿಯೊಬ್ಬರು ಇವನ್ ಅರವತ್ತು ವರ್ಷ ಎಪ್ಪತ್ತು ವರ್ಷದವರು ಸಹ ಬ್ಲಡ್ ಡೊನೇಷನ್ ಮಾಡ್ಬೋದು. ಸೊ ಹಂಗಾಗಿ ನೀವು ಡೊನೇಟ್ ಮಾಡಿದ್ರೆ ಸಹ ಮಾತ್ರ ನಮಗೆ ಇಲ್ಲಿ ನಮಗೆ ಶೇಖರಣೆ ಮಾಡಿ ನಾವು ಒಂದು ಪ್ರಾಣ ಉಳಿಸುವಂಥ ಸಾಧ್ಯತೆ ಇರ್ತದೆ. ಸೊ ಹಂಗಾಗಿ ನೀವು ರಕ್ತದಾನ ಶ್ರೇಷ್ಠವಾದ ದಾನ ಅಂತೆಲ್ಲ ಹೇಳ್ತಾರೆ. ದಯವಿಟ್ಟು ನೀವು ಎಲ್ಲ ಎಲ್ಲ ಹುಡುಗರಿಂದ ಹಿಡಿದು ವಯಸ್ಸಾದವರು ಸಹ ಎಲ್ಲರೂ ಬಂದು ನಿರ್ಭೀತಿಯಿಂದ ನೀವು ರಕ್ತದಾನ ಮಾಡಿದ್ರೆ ಒಂದು ನಿಮಗೂ ಒಂದು ಏನೋ ಒಂದು ಪುಣ್ಯ, ಒಂದು ಜೀವ ಉಳಿಸಿದ ಪುಣ್ಯ ನಿಮಗೂ ಸೇರುತ್ತೆ. ಯಾಕಂದರೆ ನೀವು ದಾನ ಕೊಟ್ಟಿರೋರಿಗೆ ಅದು ಸಲ್ಲೋದು, ಯಾವ ಪುಣ್ಯ ಸಲ್ಲೋದು ನಾವು ಮಾಡೋದು, ನಾವು ಯಾರು ಮಿಡ್ಲ್ ಅಷ್ಟೇ, ದಾನ ಕೊಟ್ಟಿರೋರಿಗೆ ಪುಣ್ಯ ಸಲ್ಲೋದು. ಹಂಗಾಗಿ ನೀವೆಲ್ಲ ನಮಗೆ ಸಹಕಾರ ಕೊಟ್ಟು ಹೆಚ್ಚೆಚ್ಚಿಗೆ ಎಸ್ಪೆಷಲಿ ಎಲ್ಲ ಯುವಕರು, ಕಾಲೇಜ್ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮತ್ತು ಎಲ್ಲರೂ ಎಲ್ಲ ಎಲ್ಲರೂ ಸಹ ಬ್ಲಡ್ನ ಡೊನೇಟ್ ಮಾಡ್ಬೋದು. ಸೊ ಹಂಗಾಗಿ ಬ್ಲಡ್ ಡೊನೇಟ್ ಮಾಡಿದ್ರೆ ರಕ್ತ ಕಡಿಮೆ ಆಗಿಬಿಡುತ್ತೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ಸುಳ್ಳು ಮಾಹಿತಿ. ಯಾಕಂದರೆ ನಾವು ತಗೊಳ್ಳೋದು ಬರೀ two fifty three hundred M L blood ಅಷ್ಟೇ. ಅದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ನಿಮ್ಗೆ ಬೆನಿಫಿಟ್ ಜಾಸ್ತಿ. ಬೆನಿಫಿಟ್ ಯಾಕೆ ಅಂತ ಹೇಳಿದ್ರೆ, ಫಸ್ಟ್ ನಿಮ್ಮ ಹಳೆ ರಕ್ತ ಕಣ ಎಲ್ಲ ಹೋಗಿ ಹೊಸ ರಕ್ತ ಕಣಗಳು ನಿಮ್ಮ ಬಾಡಿನಲ್ಲಿ ಉತ್ಪಾದನೆಯಾಗಿ ನಿಮ್ಮ ಚೈತನ್ಯ ಚೆನ್ನಾಗಿರುತ್ತೆ. ಸೆಕೆಂಡ್ ಪಾಯಿಂಟ್, ಈ ಕೊಲೆಸ್ಟ್ರಾಲ್ ಅಂಶ ಈ ಬ್ಲಡ್ ಡೊನೇಟ್ ಮಾಡಿದ್ರೆ ಕೊಲೆಸ್ಟ್ರಾಲ್ ಸಹ ಕಡಿಮೆ ಆಗುತ್ತೆ. ಸೊ ಹಂಗಾಗಿ ಇದು ನಿಮಗೂ ಆರೋಗ್ಯಕ್ಕೆ ಒಳ್ಳೆಯದು. ನಾನು ಪ್ರತಿ ಆರು ತಿಂಗಳ ಸತಿ ನಾನು ಇಪ್ಪತ್ತೈದು ವರ್ಷ ದಾನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಏನು ನೋಡಿ ಎಷ್ಟು ಚೆನ್ನಾಗಿದ್ದೀನಿ ಅನ್ನೋ ಏನು ತೊಂದರೆ ಆಗಲ್ಲ, ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ನೀವು ಕೊಲೆಸ್ಟ್ರಾಲ್ ಎಲ್ಲ ಡೌನ್ ಮಾಡ್ಕೊಳ್ಬೋದು, ನಿಮ್ಮಿಂದ ಒಂದು ನಾಲ್ಕು ಜೀವ ಉಳ್ಕೊಳ್ಳುವಂಥ ಒಂದು ಪುಣ್ಯ ನಿಮಗೂ ಸಿಗುತ್ತೆ. ಸೊ ಹಂಗಾಗಿ ಇದ್ರ ಬ್ಲಡ್ಡನ್ನು ನೀವು ಕೊಟ್ಬಿಟ್ರೆ ನಮ್ಗೆ ವೀಕ್ನೆಸ್ ಬರುತ್ತೆ, ರಕ್ತ ಕಡಿಮೆ ಆಗ್ಬಿಡುತ್ತೆ, ಸುಸ್ತಾಗ್ಬಿಡ್ತೀನಿ ಅನ್ನೋದು ಕಾನ್ಸೆಪ್ಟ್, ರಾಂಗ್ ಕಾನ್ಸೆಪ್ಟು. ದಯವಿಟ್ಟು ಅದನ್ನು ಬಿಡಿ. ಅಕಸ್ಮಾತ್ ನೀವು ಬಂದ ತಕ್ಷಣ ನಾವು ಚೆಕ್ ಮಾಡ್ತೀವಿ haemoglobin, haemoglobin twelve grams ಮೇಲಿದ್ರೆ ಮಾತ್ರ ನಮ್ಗೆ ಬ್ಲಡ್ ತಗೋತೀವಿ ಹೊರತು ಹಿಮೋಗ್ಲೋಬಿನ್ ಕಮ್ಮಿ ಆದರೆ ನಾವು ಬ್ಲಡ್ಡೇ ಮುಟ್ಟ ನೀವು ಕೊಡು ಅಂದ್ರೆ ನಾವು ತಗೊಳ್ಳೋದಿಲ್ಲ. ಸೊ ಹಂಗಾಗಿ ನೀವು ಧೈರ್ಯವಾಗಿ ಯಾರು ಬೇಕಾದರೂ ಬನ್ನಿ, ನಾವೆಲ್ಲ ಬ್ಲಡ್ ಎಲ್ಲ ಟೆಸ್ಟ್ ಮಾಡಿಸಿ ನೀವು ರಕ್ತಗಣಗಳು ಚೆನ್ನಾಗಿದ್ರೆ ಮಾತ್ರ ನಾವು ನಿಮ್ಮ ಬ್ಲಡ್ನ ತಗೊಂಡು ನಾವು ಮುಂದಕ್ಕೆ ಅದಕ್ಕೆ ಪ್ರೋಸೆಸ್ ಮಾಡಿ ನಮಗೆ ನಾವು ನೂರಾರು ಜನಕ್ಕೆ ಜೀವ ಉಳಿಸೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಮತ್ತು ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ನಾನು ಹೇಳ್ದಂಗೆ ಇದು ಆಗುತ್ತೆ. ಸೊ ಹಂಗಾಗಿ ಹೆಚ್ಚೆಚ್ಚಿಗೆ ಜನ ಬಂದು ಈ ರಕ್ತದಾನ ಶಿಬಿರಗಳಲ್ಲಿ ಮತ್ತು ಕ್ಯಾಂಪ್ಗಳಲ್ಲಿ ಬಂದು ನೀವು ಹೆಚ್ಚೆಚ್ಚಿಗೆ ನೀವೆಲ್ಲ ಪಾಲ್ ಪಾಲ್ಗೊಂಡು ನಮ್ಮ ಕ್ಯಾಂಪ್ಸ್ ಟೀಮ್ಸ್ ಬರ್ತಾರೆ. ಟೀಮ್ಸ್ ಬಂದಾಗ ರೋಟರಿ ಸಂಸ್ಥೆಯವರಾಗಲಿ, ಒಂದು ಕಾಲೇಜ್ ಅವರು ಮತ್ತು ಇವರೆಲ್ಲ ಬಂದು ಕ್ಯಾಂಪ್ಸ್ನ ಕಂಡಕ್ಟ್ ಮಾಡ್ತಾರೆ. ಅವ್ರು ನಮ್ಮವರು ಅದನ್ನು ಪ್ರಚಾರ ಕೊಡ್ತಾರೆ. ನಮ್ಮ ಟೀಮ್ ಬರುತ್ತೆ, ನಮ್ಮ ಟೀಮ್ನಲ್ಲಿ ನಮ್ಮ ಟೀಮು ಕಲೆಕ್ಷನ್ ಟೀಮ್ ಅಂತ ಬರುತ್ತೆ. ಸೊ ಅವರೆಲ್ಲ ಬಂದು ಒಂದು ನಮ್ಗೆ ಏನು ಸೂಟಬಲ್ ರಕ್ತ ಎಲ್ಲ ತೊಗೊಂಡು ನಮ್ಗೆ ಅವ್ರು ಅವ್ರು ಸುಸ್ತ ಸುಸ್ತಾಗದೇ ಇರೋಂಗೆ ಸ್ವಲ್ಪ ಜ್ಯೂಸು ಜ್ಯೂಸ್ ಎಲ್ಲ ಒಂದು ರಿಫ್ರೆಶ್ಮೆಂಟ್ಸ್ ಇರುತ್ತೆ. ಸೊ ಹಂಗಾಗಿ ಸಾರ್ವಜನಿಕರು ಹೆಚ್ಚೆಚ್ಚಿಗೆ ಬಂದು ನಾವು ದಾನವನ್ನು ಮಾಡಬೇಕು. ಯಾರು ರಕ್ತ ಕೊಡಬಾರ್ದು? ಈ ವೆರಿ ರೇರ್ ಅಂದರೆ ಕ್ಯಾನ್ಸರ್ ಇರೋರು, ಈ ಬೇರೆ ಸೋಂಕು ಕ ಸೋಂಕಿನಂಥ ಬಳಲುವಂಥ ಕಾಯಿ ರೋಗಿಗಳು ಮಾತ್ರ ರಕ್ತ ಕೊಡಬಾರ್ದು. ಮಿಕ್ಕಿದ ಎಲ್ಲ ವ್ಯಕ್ತಿಗಳನ್ನು ಸಹ ರಕ್ತನ ಆರಾಮಾಗಿ ಯಾವುದೇ ಡೌಟ್ಸ್ ಇಲ್ಲದೆ ನೀವು ಡೊನೇಟ್ ಮಾಡ್ಬೋದು. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನಾವು ಆಸ್ಪತ್ರೆಗೆ ಬಂದು ನಾವು ಡಾಕ್ಟರ್ಸ್ ಪರಿಹಾರ ಮಾಡ್ತೀವಿ. ನಮ್ಮ ಬ್ಲಡ್ ಬ್ಯಾಂಕ್ ಸ್ಟಾಫ್ ಇರ್ತಾರೆ, ಅವ್ರನ್ನ ಪರಿಹಾರ ಮಾಡ್ಕೊಬೋದು. ಸೊ ಹಂಗಾಗಿ ನೀವು ಧೈರ್ಯವಾಗಿ ಬಂದು ನೀವೆಲ್ಲ ಬಂದು ರಕ್ತದಾನ ಮಾಡಬೇಕಂತ ತಮ್ಮಲ್ಲಿ ನನ್ನ ಕಳಕಳಿಯ ಮನವಿ. ಹಂಗಾಗಿ ನಮ್ಮ ಜೊತೆ ನೀವು ಒಂದು ಪುಣ್ಯದ ಕೆಲಸದಲ್ಲಿ ಭಾಗಿಯಾಗಿ ನೂರಾರು ಜನಕ್ಕೆ ಪಾಪ ಆಕ್ಸಿಡೆಂಟ್ ಇರೋರು, ನಾಳೆ ನಾನೇ ಆಕ್ಸಿಡೆಂಟ್ ಆಯ್ತು ಅಂದರು ನಮಗೆ ಬ್ಲಡ್ ಕೊಟ್ಟಿಲ್ಲ ಅಂದ್ರೆ ನಾನು ನಾನು ತೀರೋಗ್ಬಿಡ್ತೀನಿ. ಈ ಆಕ್ಸಿಡೆಂಟ್ ಯಾರು ಹೇಳಿ ಬರೋ ಹೇಳಿ ಮಾಡಿ ಬರುತ್ತಾ? ಸೊ ಹಂಗಾಗಿ ಒಂದು ಇಂಥ ಎಮರ್ಜೆನ್ಸಿ ಟೈಮ್ನಲ್ಲಿ ಅದು ತುಂಬ ಒಂದು ರಕ್ತ ಒಂದು ಏನು ದಾನ ಮಾಡಿರ್ತೀರ ಅದನ್ನು ಜೀವನ ಸಂರಕ್ಷಣೆ ಮಾಡೋದಕ್ಕೆ ತುಂಬ ಸಹಕಾರಿಯಾಗುತ್ತೆ. ಸೊ ನನ್ನ ಈ ಕಳಕಳಿಯ ಮನವಿಯ ಪ್ರಕಾರ ನೀವೆಲ್ಲರೂ ಬಂದು ಹೆಚ್ಚೆಚ್ಚಿಗೆ ದಾನ ಮಾಡಿ ನಮ್ಮಲ್ಲಿ ಒಂದು ರಕ್ತದಾನದ ಇದನ್ನು ನಮ್ಮ ಬ್ಲಡ್ ಬ್ಯಾಂಕ್ನಲ್ಲಿ ಸಾಕಷ್ಟು ರಕ್ತನ ಅವೈಲಬಿಲಿಟಿ ಮಾಡ್ತೀರಂತ ನಂಬ್ತಾ ಮತ್ತೊಮ್ಮೆ ಮಗದೊಮ್ಮೆ ನಮಗೆ ತಮ್ಮೆಲ್ಲರೂ ವಂದಿಸಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟೆ ತಮ್ಮೆಲ್ಲರೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸೂಪರ್.
ಇವತ್ತಿನ ದಿವಸ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಮಂಡಳಿಯಿಂದ ಕಾರ್ಮಿಕ ಇಲಾಖೆ ಕಾರ್ಮಿಕರಿಗೆ ಏನು ಒದಗಿಸಿದ್ದಾರೆ, ರೋಡ್ ಕನ್ಸ್ಟ್ರಕ್ಷನ್, ವೆಲ್ಡರ್ ಮತ್ತು ಎಲೆಕ್ಟ್ರಿಷಿಯನ್ ಕಿಟ್ ಕೊಡುವ ಸಲುವಾಗಿ ಸನ್ಮಾನ್ಯ ಶಾಸಕರು ಮೇಡಮ್ ಬಂದಿದ್ದಾರೆ. ಅವರೆಲ್ಲರೂ ಎಲ್ಲರ ಪರವಾಗಿ ಅವರಿಗೆ ಸ್ವಾಗತಿಸ್ತಾ ಇದ್ದಾರೆ. ನೂರ ಹತ್ತು ವೆಲ್ಡರ್ ಕಿಟ್ಗಳು ಬಂದಿದೆ, ಎಲೆಕ್ಟ್ರಿಷಿಯನ್ ಕಿಟ್ಗಳು ಎಪ್ಪತ್ತೈದು ಬಂದಿದೆ, ರೋಡ್ ಕನ್ಸ್ಟ್ರಕ್ಷನ್ ಕಿಟ್ಗಳು ಇಪ್ಪತ್ತ ಇಪ್ಪತ್ತೇಳು ಬಂದಿದೆ. ಈ ಎಲ್ಲದರ ಪೈಕಿ ಎಲೆಕ್ಟ್ರಿಷಿಯನ್ ಕಿಟ್ಗಳು ಈಗಾಗಲೇ ಇಪ್ಪತ್ತ ಐದು ಮಾತ್ರ ಉಳಿದಿದೆ, ಉಳಿದಂತೆ ಕೊಟ್ಟಾಗಿದೆ. ವೆಲ್ಡರ್ ಕಿಟ್ಟಲ್ಲಿ ಮೂವತ್ತೈದು ಕಿಟ್ ಕೊಟ್ಟಾಗಿದೆ. ರೋಡ್ ಕನ್ಸ್ಟ್ರಕ್ಷನ್ ಈಗ ಕೊಡ್ತಾ ಇದ್ದೀವಿ. ಈಗ ಎಲ್ಲರೂ ಅದನ್ನು ತಗೊಂಡು ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ಈ ಮೂಲಕ ಕೋರ್ಕೊತಾ ಇದ್ದೀವಿ.
ಕರ್ನಾಟಕ ಸರ್ಕಾರ ಕಾರ್ಮಿಕ ಇಲಾಖೆಯ ಮಹತ್ವದ ಕಾರ್ಯಕ್ರಮ ಆಗಿದೆ, ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಇದಾಗಿದೆ. ಕಟ್ಟಡ ಕಾರ್ಮಿಕರು ಯಾರಿದ್ದಾರೆ ಮತ್ತೆ ಟೆಕ್ನಿಷಿಯನ್ಸ್ ಯಾರು, ಎಲೆಕ್ಟ್ರಿಷಿಯನ್ಸ್ ಇದ್ದೀರಾ, ಆಮೇಲೆ ವೆಲ್ಡರ್ಸ್ ಯಾರಿದ್ದೀರಾ, ರೋಡ್ ಕನ್ಸ್ಟ್ರಕ್ಷನ್ ಮಾಡುವಂಥವ್ರು ಯಾರಿದ್ದೀರಾ, ಅವರು ಕಾರ್ಮಿಕ ಇಲಾಖೆಯಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಒಂದು ಕಾರ್ಡ್ ಇರುತ್ತೆ ಕಾರ್ಮಿಕ ಇಲಾಖೆಯಲ್ಲಿ, ಆ ಕಾರ್ಡ್ನ ಮಾಡಿಸ್ಕೊಳ್ಳುವಂಥ ಫಲಾನುಭವಿಗಳಿಗೆ ಸರ್ಕಾರ ಹಂತ ಹಂತವಾಗಿ ಕೆಲವೊಂದು ಕಾರ್ಯಕ್ರಮಗಳನ್ನ, ಕೆಲವೊಂದು ಕಲ್ಯಾಣ ಕಾರ್ಯಕ್ರಮಗಳನ್ನ ನಿಮ್ಮ ಕುಟುಂಬಕ್ಕೆ ಅನುಕೂಲ ಆಗುವಂತೆ ಮಾಡಿದೆ. ಎಜುಕೇಶನ್ಗೆ ಇರ್ಬೋದು, ಹೆಲ್ತ್ ಬೆನಿಫಿಟ್ಸ್ ಇರ್ಬೋದು, ಎಜುಕೇಶನ್ ಬೆನಿಫಿಟ್ಸ್, ಹೆಲ್ತ್ ಕುಟುಂಬದಲ್ಲಿ ಮದುವೆ ಇರ್ಬೋದು, ಆ ಮಕ್ಕಳಿಗೆ ಡೆಲಿವರಿ ಆಗಿರ್ಬೋದು ಅಥವಾ ಡೆತ್ ಆಗಿರ್ಬೋದು, ಏನೇ ಆಗಿದ್ರು ಕೂಡ ಕಟ್ಟಡ ಕಾರ್ಮಿಕರ ಕುಟುಂಬಗಳನ್ನ ಅವರಿಗೆ ಶ್ರೇಯಸ್ಸನ್ನ ಕೋರಿ ಆ ಕುಟುಂಬಗಳನ್ನ ರಕ್ಷಣೆ ಮಾಡ್ಕೊಂಡು ಬರ್ತಾ ಇದೆ ಕಾರ್ಮಿಕ ಇಲಾಖೆ ಮತ್ತೆ ರಾಜ್ಯ ಸರ್ಕಾರದಲ್ಲಿ ನಮ್ಮ ಸರ್ಕಾರದ ಮಹತ್ವ ಕಾರ್ಯಕ್ರಮಗಳಲ್ಲಿ ಇದು ಒಂದು ಕೂಡ ಆಗಿದೆ. ಎಲ್ಲೋ ಒಂದ್ ಕಡೆ ಕಟ್ಟಡ ಕಾರ್ಮಿಕರಿಗೆ ಪರಿಶ್ರಮ ಜಾಸ್ತಿ ಇರುತ್ತೆ. ಅಂದ್ರೆ ಯಾವಾಗಲೂ ಪರಿಶ್ರಮ ಅಂದ್ರೆ ನಿಮ್ಮ ಕಷ್ಟದ ಕೆಲಸಗಳು ಜಾಸ್ತಿ ಇರುತ್ತೆ. ಈಗ ರೋಡ್ ಕನ್ಸ್ಟ್ರಕ್ಷನ್ ಇರ್ಬೋದು, ರೋಡ್ ಕನ್ಸ್ಟ್ರಕ್ಷನ್ ಮಾಡುವಾಗ ನಿಮ್ಗೆ ಅದ್ರದ್ದು ಕಷ್ಟದ ಕೆಲಸಗಳೇ ಜಾಸ್ತಿ ಇರೋದ್ರಿಂದ ಅಂಥವರಿಗೆ ಯಾವ ರೀತಿ ಕಾರ್ಮಿಕ ಇಲಾಖೆಯಲ್ಲಿ ಬಂದು ರಿಜಿಸ್ಟ್ರೇ ರಿಜಿಸ್ಟ್ರೇಷನ್ ಮಾಡ್ತೀರಾ, ನಿಮ್ಮನ್ನ ಎಫೆಕ್ಟಿವ್ ಆಗಿ ಅಂದ್ರೆ ನಿಮ್ಗೆ ಪ್ರೋತ್ಸಾಹ ಕೊಡಬೇಕು ಅಂತ ಅಂದ್ಬಿಟ್ಟು ಆ ದೃಷ್ಟಿಯಿಂದ ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದ್ರೆ ಕೆ ಜಿ ಎಫ್ ತಾಲೂಕಿಗೆ ಇನ್ನೂರು ಕಿಟ್ ಬಂದಿದೆ, ಅದರಲ್ಲಿ ಎಪ್ಪತ್ತೈದು ವೆಲ್ಡರ್ಸ್ ಬಂದಿದೆ, ಎಪ್ಪತ್ತೈದು, ಇನ್ನ ಇಪ್ಪತ್ತೈದು ಎಲೆಕ್ಟ್ರಿಷಿಯನ್ ಬಂದಿದೆ, ಮಿಕ್ಕಿದ್ದು road construction road construction twenty five ಬಂದಿದೆ. ಸೊ ಮುಂದೆ ಐನೂರು ಆರ್ನೂರು ಜನಕ್ಕೆ ಅನುಕೂಲ ಆಗುವಂಥದ್ದು ಒಂದು ಸಿಸ್ಟಮ್ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಐನೂರು ಜನ ಕಾರ್ಮಿಕ ವರ್ಗದವರಿಗೆ ಅನುಕೂಲ ಆಗುವಂತ ಒಂದು ಆಲೋಚನೆ ಸರ್ಕಾರದ ಚಿಂತನೆಯೂ ಆಗಿದೆ, ಆಲೋಚನೆಯೂ ಆಗಿದೆ. ಹಿಂದೆನೂ ಕೂಡ ನಾವು ನೋಡ್ತಾ ಇದ್ವಿ, ಯಾರು ಕಟ್ಟಡ ಕಾರ್ಮಿಕರು ಇರ್ತಾರೆ ಆ ಕುಟುಂಬದವ್ರಿಗೆ ಅಥವಾ ಮಕ್ಕಳಿಗೆ ಎಜುಕೇಶನ್ಗೆ ಬುಕ್ಸು ಮತ್ತೆ ಆ ಥರದ್ದೆಲ್ಲ ಸ್ಟೇಷನರೀಸು ಸ್ಕೂಲ್ಸ್ಗೆ ಇಂಥದ್ದೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕೆ ನಿಮ್ಗೆ ಇಷ್ಟೆಲ್ಲ ಪ್ರೋತ್ಸಾಹ, ಯಾಕೆ ನಿಮ್ ಬಗ್ಗೆ ಸರ್ಕಾರಕ್ಕೆ ಇಷ್ಟೊಂದು ಕನಿಕರ, ಮಾನ್ಯತೆ ಯಾಕೆ ಕೊಡ್ತಾ ಇದ್ದಾರೆ, ಇಂಪಾರ್ಟೆನ್ಸ್ ಯಾಕೆ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಬಹಳ ಜನ ಕಷ್ಟ ಜೀವಿಗಳು ಇದ್ದೀರಾ, ಐನೂರು ಜನ ಅಲ್ಲ ಸಾವಿರ ಜನ ಸಿಗ್ಬೋದು ಕೆ ಜಿ ಎಫ್ ತಾಲೂಕಲ್ಲಿ ಕೂಡ. ಸ್ವಲ್ಪ ಜನ ಮಾತ್ರ ನೀವು ರಿಜಿಸ್ಟ್ರೇಷನ್ ಮಾಡಿರ್ತೀರ, ಸ್ವಲ್ಪ ಜನಕ್ಕೆ ಮಾತ್ರ ಕೆಲವೊಂದು ವಿಚಾರಗಳು ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಎಲ್ಲಾ ವಿಚಾರನೂ ಕೂಡ ಗೊತ್ತಿರಲ್ಲ. ಸೊ ಅಂಥವ್ರು ಈ ಈ ಸರ್ವಿಸಸ್, ಈ ಸೌಲಭ್ಯಗಳನ್ನ ತಗೊಳ್ಳಿಕ್ಕೆ ಅವಕಾಶ ಆಗಿರಲ್ಲ. ಯಾರಿಗೆ ಮಾಹಿತಿ ಕೊರತೆ ಇರುತ್ತೆ, ಯಾರಿಗೆ ಇನ್ನೂ ಇಂಥದ್ರ ಬಗ್ಗೆ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಇರಲ್ಲ, ಕಾಳಜಿ ಇರಲ್ಲ, ತಿಳುವಳಿಕೆ ಇರಲ್ಲ, ಅವ್ರು ಯಾವುದು ಇವತ್ತವರೆಗೂ ಇದ್ರ ಬೆನಿಫಿಟ್ಸ್ ತಗೊಳ್ಳಿಲ್ಲ. ಫಸ್ಟು ನೀವು ಮಾಡ್ಬೇಕಾಗಿರುವಂಥದ್ದು ನಿಮ್ ತರದವ್ರನ್ನ ಗುರುತಿಸಿ ನೀವು ಫಸ್ಟು ಕಾರ್ಮಿಕ ಇಲಾಖೆ ಇಲ್ಲಿದೆ ರಿಜಿಸ್ಟ್ರೇಷನ್ ಮಾಡಿಸುವಂಥದ್ದು. ನಿಮ್ ಕುಟುಂಬಕ್ಕೆ ಕೆಲವೊಂದು ಬೆನಿಫಿಟ್ಸ್ ಇರುತ್ತೆ, ಅದನ್ನ ನೇರವಾಗಿ ನಿಮ್ಗೆ ಬರುತ್ತೆ. ಆ ಕುಟುಂಬಕ್ಕೆ ಬರುವಂಥ ಬೆನಿಫಿಟ್ಸು, ನಿಮ್ಮ ಮೇಲೆ ಡಿಪೆಂಡೆಂಟ್ಸು, ನಿಮ್ಮ ಮಕ್ಕಳು, ವಿದ್ಯಾಭ್ಯಾಸ ಮಾಡುವಂಥ ಮಕ್ಕಳು, ಮದುವೆಗೆ ಮದುವೆ ಮಾಡೋ ವ್ಯವ ಅಂತ ವಯಸ್ಸಲ್ಲಿರುವಂಥ ಮಕ್ಕಳಿಗೆ ಆರೋಗ್ಯದ ವಿಚಾರದಲ್ಲಿ ಬಂದಾಗ ಹೆಲ್ತ್ ಬೆನಿಫಿಟ್ಸ್ ಏನಿದೆ ಅನ್ನುವಂಥದ್ದನ್ನ ನಿಮ್ಮ ಇಲಾಖೆಯವರು ಎವ್ರಿ ತ್ರೀ ಮಂತ್ಸ್ ಒಂದ್ಸತಿ ಇದೇ ಆಫೀಸಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ. ಕೆಲವೊಂದು ಎನ್ ಜಿ ಒಸ್ಗೆ ತುಂಬಾ ಅನುಭವ ಇದೆ, ಕರೆದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ. ಅವೇರ್ನೆಸ್ ಪ್ರೋಗ್ರಾಮ್ ಅಲ್ಲಿ ಮಾಹಿತಿ.